So hi hello everyone, welcome back to Thaja Street Food. ನಾವು ಆ್ಯಕ್ಚುಲಿ ಒಂದು ರೋಡಲ್ಲಿ ಹೋಗ್ಬೇಕಾದ್ರೆ ಅಂದರೆ ಹೊಸಪೇಟೆ ಕಡೆ ಬಂದಿದ್ವಿ. ಇಲ್ಲಿ ಸುಮ್ಮನೆ ಅಚಾನಕ್ಕಾಗಿ ಒಂದು ಹೋಗ್ಬೇಕಾದ್ರೆ ಈ ಹರ್ಬಲ್ ಆಯಿಲ್ಗಳದ್ದು ಬೋರ್ಡ್ಗಳು ನೋಡಿದ್ವಿ. ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿರುವಂಥದ್ದು, ಮೋದಿ ಬೇರೆ ಮಾತಾಡಿದ್ದಾರೆ, ಇಂಟ್ರೆಸ್ಟಿಂಗ್ ಅನಿಸ್ತು. ಬೋರ್ಡ್ ಬೇರೆ ಕಾಣಿಸ್ತು, ಪಕ್ಷಿರಾಜಪುರ 1958ರಲ್ಲಿ ಹಕ್ಕಿಪಿಕ್ಕಿ ಜನ ಸಮುದಾಯಕ್ಕೆ ಅಂದ್ಬಿಟ್ಟು ಕೊಟ್ಟಿದ್ದಂತೆ. ಅವ್ರು ಮೊದಲೆಲ್ಲ ಬೇಟೆ ಆಡ್ಕೊಂಡಿದ್ರಂತೆ, ಈಗ ಹರ್ಬಲ್ ಆಯಿಲ್ ಮಾಡ್ತಾ ಇದ್ದಾರೆ. ಒಂದು ಅಷ್ಟೊಂದು ಗಿಡಮೂಲಿಕೆಗಳು ಅವು ಇವು ಬೀಜಗಳು ಎಲ್ಲ ತಂದು ಎಣ್ಣೆಯಲ್ಲಿ ಹಾಕಿ ಅದನ್ನು ಒಂಥರ ಬೇರೆ ಯಾರು ಮಾಡಲ್ಲ, ಮಾಡೋಕ್ಕಾಗಲ್ಲ, ಇವ್ರಿಗೆ ಗೊತ್ತಿರೋಂಥದ್ದಂತೆ ಅವೆಲ್ಲ. ಸೊ ಅಂಥ ಒಂದು ಎಣ್ಣೆ ಆಯಿಲ್ನ ಇವಾಗ ಇವರು ತಯಾರು ಮಾಡ್ತಿದ್ದಾರೆ. ತುಂಬ ಜನಕ್ಕೆ ಏನಂದರೆ ಇವಾಗ ಈ ಹೆಣ್ಣು ಹುಡುಗರಿಗೆ ಉದ್ದ ಕೂದಲು ಬೆಳೆಸ್ಕೋಬೇಕಂತ ಆಸೆ, ಈ ಗಂಡು ಹುಡುಗರಿಗೆ ಇರೋ ಕೂದಲನ್ನ ಉಳಿಸ್ಕೋಬೇಕಂತ ಆಸೆ. ಸೊ ಆ ಒಂದು ಆಯಿಲಿಂದ ತುಂಬ ಹೆಲ್ಪ್ ಆಗುತ್ತೆ ಅಂತ ತುಂಬ ಜನ ಹೇಳಿದರು. ಬಟ್ ಕೆಲವೊಂದು ಈ ವೆಬ್ಸೈಟ್ಗಳಿಂದ ಅಂದರೆ ಈ amazon, Flipkart ಇಲ್ಲೆಲ್ಲ ಫೇಕ್ ಆಯಿಲ್ ಸಿಗುತ್ತೆ, ಒರಿಜಿನಲ್ ಯಾವುದು ಡೂಪ್ಲಿಕೇಟ್ ಯಾವುದು ಒಂದು ಗೊತ್ತಾಗಲ್ವಂತೆ. ಸೊ ಒಂದು ರೌಂಡು ಹೆಂಗಿದ್ರು ಬಂದಿದ್ದೀವಿ, ಹೋಗ್ಬಿಟ್ಟು ಒರಿಜಿನಲ್ ಯಾವುದು ಫೇಕ್ ಯಾವುದು ಕೇಳ್ಕೊಂಡು ತಿಳ್ಕೊಂಡು ನಿಮಗೂ ಕೂಡ ತಿಳಿಸ್ತೀನಿ. ಒರಿಜಿನಲ್ ಯಾವುದು ಫೇಕ್ ಯಾವುದು ಗೊತ್ತಾಗಬೇಕಾ? ಫುಲ್ ವಿಡಿಯೋ ಕೊನೆವರೆಗೂ ನೋಡಿ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಹೋಗಿ ಡೀಟೇಲ್ ಕೊಡಿಸ್ತೀವಿ. ಹುಡ್ಕಾಡ್ಬಿಟ್ಟು ಒಳ್ಳೆ ಪಕ್ಷಿರಾಜ್ಪುರಕ್ಕೆ ಹೋಗ್ಬಿಟ್ಟು ಹುಡ್ಕಾಡಿ ಯಾರು ಮಾಡ್ತಿರ್ತಾರಲ್ಲ ಆಯಿಲು ಅವ್ರ ಹತ್ರನೇ ಕರ್ಕೋಗಿ ಹಕ್ಕಿ ಪಿಕ್ಕಿ ಜನಾಂಗದ ಹತ್ರ ಡೀಟೇಲ್ ಕೊಡ್ತೀವಿ. ಸೊ ಬನ್ನಿ ಹೋಗೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇದೆಲ್ಲ ಎಣ್ಣೆ ಅಲ್ಲ, ಇದು ಬರೀ ನೀರು, ನೀರಿಗೆ ಕಲರ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಡ್ತಾರೆ.
ಎಳ್ಳಲ್ಲ
ಹೇಳಲ್ಲ ಸರ್, ಅದು ಬೇರೆ.
ಇದು ಯಾವುದೋ ಎಷ್ಟೊಂದು ನಮ್ಗೆ ಗೊತ್ತೇ ಇಲ್ಲ, ಕೆಲವೊಂದು ಎಷ್ಟೋ ನಾವು ಕೇಳೇ ಇಲ್ಲ, ನೋಡೇ ಇಲ್ಲ, ಆ ಥರದ್ದೆಲ್ಲ ಇದಾವೆ ಇಲ್ಲಿ. ಓಹೋ, ಇದೊಂದು ಗುಲ್ಗಂಜಿ ಇದೆ, ಇದೊಂದೇನೋ ಗೊತ್ತಷ್ಟೇ ಗುಲ್ಗಂಜಿ.
ಅದು ಹೂವೇ ಸರ್, ಅದು ಆ ಹೂ ಜಾತಿ ಹೆಸರು ಗೊತ್ತಿಲ್ಲ ಸರ್ ನಮಗೆ.
ಇದು ಹೂನೇ ಅಲ್ಲ, ಒಂಥರ ದಾಸವಾಳ ಥರ ಇದೆ ಇದು. ನಿಮ್ಮ ಎಲ್ಲ ಡೌಟ್ನ ಕ್ಲಿಯರ್ ಮಾಡೋದಕ್ಕೆ ಪ್ರತಿಯೊಬ್ಬರಿಗೂ ಬೇಜಾನ್ ಡೌಟ್ ಇದ್ದಾವೆ. ನಾರ್ಮಲಾಗಿ ಒರಿಜಿನಲ್ ಎಣ್ಣೆ ಅಂದರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಇರುತ್ತೆ. ಆ ಕಾಸ್ಟ್ ಜಾಸ್ತಿ ಅನ್ನೋ ಕಾರಣಕ್ಕೆ ವೆಬ್ಸೈಟ್ಗಳಲ್ಲಿ ಕೆಲವೊಂದು amazon, Flipkart ಲ್ಲಿ ಹುಡುಕ್ತಾರೆ, ಯಾವ್ದು ಕಮ್ಮಿ ಇರುತ್ತೋ ಅದನ್ನು ತೊಗೊಳ್ಳೋಣ ಅಂತ. ಕಮ್ಮಿ ಇರೋದನ್ನ ತೊಗೊಳಕ್ಕೆ ಹೋಗ್ತಾರೆ, ಫೇಕ್ ಆಯಿಲ್ಗಳನ್ನ ಯೂಸ್ ಮಾಡಿ ತುಂಬ ಜನ ನಂಬಿಕೆನೇ ಕಳ್ಕೊಂಬಿಟ್ಟಿದ್ದಾರೆ. ಎಲ್ಲ ಡೀಟೇಲ್ನ ಸೊ ಇವತ್ತು ಕ್ಲಿಯರ್ ಮಾಡ್ತಾರೆ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್, ವಿನಯ್ ಅಂತ ಸರ್.
ವಿನಯ್ ಅಂತ.
ಹೌದು
ಸೊ ನಿಮ್ಮ ಒಂದು ಈ ಹರ್ಬಲ್ ಆಯಿಲ್ ನೇಮ್ ಏನಿದು ಆ್ಯಕ್ಚುಲಿ?
ಸರ್, ಇದು Adivasi Neelambari hair oil ಅಂತ sir.
Adivasi Neelambari hair oil.
Adivasi Neelambari hair oil ಅಂತ ಅದು ನಾವು ಮಡಗಿರೋ ಹೆಸರು ಸರ್.
Okay.
ರಿಯಲ್ ಆದಿವಾಸಿ ಜನಾಂಗ ಕೈಯಿಂದ ತಯಾರು ಮಾಡಿರೋ ಎಣ್ಣೆ ಹೆಸರು ಸರ್ ಅದು.
ಹಾಂ, ಕೈಯಿಂದ ತಯಾರು ಮಾಡಿರೋ ಎಣ್ಣೆ.
ಕೈಯಿಂದ 108 ಥರದ ಗಿಡಮೂಲಿಕೆನ ಹಾಕಿ ಖುದ್ದು 12 ಗಂಟೆ ತನಕ ಕಾಯಿಸಿ ಆ ಎಣ್ಣೆನ ನಾವು ತಯಾರು ಮಾಡಿ.
ಓಕೆ. ಹಾಂ, ಈಗ ನನಗೆ ಒಂದು ಡೌಟು, ಎಲ್ರಿಗಿರೋ ಒಂದು ಡೌಟು.
ಹೌದು ಸರ್,
ಸೊ ಜನರು ಯೂಸ್ ಮಾಡಿ ಅವ್ರಿಗೆ ಏನಂದರೆ ರಿಸಲ್ಟ್ ಗೊತ್ತಾಗ್ತಿಲ್ಲ, ಸಿಗ್ತಿಲ್ಲ ಅಂತೆ ತುಂಬ ಜನ ಕಮೆಂಟಲ್ಲಿ ಕಮೆಂಟ್ ಮಾಡ್ತಾರೆ, ಎಷ್ಟೋ ವೀಡಿಯೋಗಳಿಗೆ ಮಾಡಿದ್ದಾರೆ.
ಗೊತ್ತು ಸರ್, ಅದು ರಿಯಲ್ ಸರ್, ರಿಯಲ್ ಸರ್. ಹೌದು ಸರ್, ಮಾಡಿ ಸರ್.
ಸೊ ಏನು ಪ್ರಾಬ್ಲಮ್ ಕರೆಕ್ಟಾಗಿ ಹೇಳ್ಬಿಡಿ.
ಆ ಪ್ರಾಬ್ಲಮ್ ಏನಂದರೆ ಸರ್, ಈ ನಮ್ಮ ಎಣ್ಣೆನ ನಾವು ಎಲ್ಲ ವಿಡಿಯೋದಲ್ಲಿ ಹೇಳ್ತೀವಿ.
ಹ್ಞೂ
ಈ ನಂಬರ ನಿಮ್ಗೆ ಕಾಣಿಸ್ತಿರ್ಬೋದು, ಆ ನಂಬರನ್ನ ಫೋನ್ ಮಾಡಬೇಕು ನೀವು. ಫಸ್ಟು ಫೋನ್ ಮಾಡಿಬಿಟ್ಟು ನೀವು ಮಾಹಿತಿ ತಿಳಿಬೇಕು.
ಹ್ಞೂ
ಮಾಹಿತಿ ತಿಳಿಬಿಟ್ಟು ನಿಮ್ಗೆ ಅಷ್ಟು ಅದಕ್ಕಿಂತ ಡೌಟ್ ಜಾಸ್ತಿ ಬಂದರೆ ನಮ್ಗೆ ವೀಡಿಯೋ ಕಾಲ್ ಮಾಡ್ಬೋದು.
ಹ್ಞೂ
ವೀಡಿಯೋ ಕಾಲ್ ಮಾಡಿಬಿಟ್ಟು ಈ ವಿಡಿಯೋದಲ್ಲಿ ಯಾವ ವ್ಯಕ್ತಿ ಇದ್ದಾರೆ, ಆ ವ್ಯಕ್ತಿ ಮುಖ ಬಂದೈತೆ, ಆ ವ್ಯಕ್ತಿ ಮಾತಾಡ್ತಿದ್ದಾರೆ ನಮ್ಮ ಜೊತೆ, ಆ ಬಾಟ್ಲ್ ಆಯಿಲ್ನ ತೋರಿಸಿದ್ದಾರೆ ನಮ್ಮ ಹತ್ರ, ಅದನ್ನು ನೀವು ಆರಾಮಾಗಿ ಆರ್ಡ್ರ್ ಮಾಡಿ ಸರ್.
ಹ್ಞೂ ಹ್ಞೂ
ಆ ಆರ್ಡ್ರ್ ಮಾಡಿದ್ರೆ ಸರ್ 6 ದಿನದಲ್ಲಿ ನಿಮ್ಮ ಹತ್ರ ಎಣ್ಣೆ ಸಿಗ್ತದೆ ಸರ್.
amazon Flipkart ನೀವಿದ್ದೀರಾ?
ಆ ಥರದ್ರಲ್ಲಿ ಯಾವುದೂ ಇಲ್ಲ ಸರ್. ನೀವು ಅದನ್ನು ಬಿಟ್ಟೇ ಬಿಡಬೇಕು. ನೀವು ಎಣ್ಣೆ amazon, Flipkart, meesho ಇದರೆಲ್ಲ ಆ್ಯಪ್ಸಲ್ಲಿ ಇರ್ತದೆ.
amazon Flipkart ಇಲ್ವೇ ಇಲ್ಲ.
ಆ ಎಣ್ಣೆ ನಮ್ಮದಲ್ಲ ಸರ್, ಅದು ಫೇಕ್ ಆಯಿಲು.
ಹಾಂ, ಓಕೆ.
ಯಾಕಂದರೆ ಸರ್, ನಮ್ಮದು ಗಿಡಮೂಲಿಕೆ ಎಣ್ಣೆ ಸ್ವಲ್ಪ ಕಾಸ್ಟ್ಲಿ ಇರ್ತದೆ ಸರ್, ಅದು ನಾನು ನಿಜ ಹೇಳ್ಬಿಡ್ತೀನಿ.
ಹಾಂ,
ಈ ಎಣ್ಣೆ 108 ಥರದ ಗಿಡಮೂಲಿಕೆ ಹಾಕಿ ಶುದ್ಧ ಕೊಬ್ಬರಿ ಎಣ್ಣೆಯಿಂದ ತಯಾರು ಮಾಡ್ತೀನಿ.
ಓಕೆ.
ಕೊಬ್ಬರಿ ಎಣ್ಣೆ ಅಂದರೆ ಇದರಲ್ಲಿ 4-5 ಥರ ಎಣ್ಣೆ ಬರ್ತದೆ.
ಹಾಂ ಹಾಂ ಹಾಂ,
ಸಾಸಿವೆ ಎಣ್ಣೆ, ಹರಳೆಣ್ಣೆ, ಮತ್ತು ಜೀರಿಗೆ ಎಣ್ಣೆ, ಅದು ಮತ್ತು ಶುದ್ಧ ಕೊಬ್ಬರಿ ಎಣ್ಣೆಯಿಂದ 108 ಥರದ ಗಿಡಮೂಲಿಕೆನ ಹಾಕಿ 12 ಗಂಟೆ ತನಕ ಕಾಯಿಸ್ತೀವಿ.
ಓಕೆ.
ಅದು ಕಾಯಿಸ್ಬಿಟ್ಟು ಪ್ಯಾಕೇಜಿಂಗ್ ಮಾಡ್ತೀವಿ ಸರ್.
ಕಾಯಿಸ್ತೀರಾ? ಹ್ಞೂ,
ಪ್ಯಾಕೇಜಿಂಗ್ ನಿಮಗೆ ವಿಡಿಯೋದಲ್ಲಿ ಪ್ಯಾಕೇಜಿಂಗು ತೋರಿಸ್ತೀನಿ, ಯಾವ ಥರ ಪ್ಯಾಕೇಜಿಂಗ್ ಆಯ್ತದಂತ.
ಓಕೆ.
ಆ ಥರದ ಪ್ಯಾಕೇಜಿಂಗ್ ಬರ್ತದೆ ಸರ್. ಅದು ನೀವು ಆರ್ಡರ್ ಮಾಡಿ ನಮ್ಮ
ಮತ್ತು ಜನ ಎಲ್ಲ ಆನ್ಲೈನಲ್ಲಿ ತಗೊಂಡೆ, Flipkart ತಗೊಂಡೆ, amazon ತಗೊಂಡೆ ಅಂತ ಹೇಳ್ತಾರೆ, ಬಟ್ ಅದ್ರಲ್ಲಿ ತೊಗೊಂಡಿರೋದೆಲ್ಲ ಫೇಕೆ.
ಸರ್ ಅವರು 100% ಫೇಕ್ ಸರ್.
ನಿಮ್ಮ ಹತ್ರ ಇದೆಯಾ ಯಾವುದಾದ್ರೂ?
ನಾನು ತೋರಿಸ್ತಿದ್ದೀನಿ ಸರ್. ಅದು ಬೈ ಒನ್ ಗೆಟ್ ಒನ್ ಅಂತ ಹಾಕ್ಬಿಡ್ತಾರೆ.
ಓಕೆ.
ಆದಿವಾಸಿ hair oil 100 ರೂಪಾಯಿಗೆ ಸಿಗ್ತದೆ, 300 ರೂಪಾಯಿಗೆ ಸಿಗ್ತದೆ ಆದಿವಾಸಿ hair oil ಅಂತ ಇದು ಕೊಡ್ತಾರೆ ಸರ್.
ಹಾಂ,
ನಿಮ್ಗೆ ನಾನು ಡೆಮೋ ತೋರಿಸ್ತೀನಿ ಸರ್. ಇದು ಆಯಿಲ್ ಅಲ್ಲ ಸರ್, ಇದು ನಿಜವಾಗ್ಲೂ ಇದು ಆಯಿಲ್ ಅಲ್ಲ. ನೀವು ಕಾಣಿಸ್ತಾ ಇರ್ಬೋದು, ಬರೀ ನೀರನ್ನು ಹಾಕ್ಬಿಟ್ಟು ಆಮೇಲೆ ಕಪ್ಪು ಕಲರ್ನ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಸಂಟಿನ ಇದು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಇದೇ ಆದಿವಾಸಿ ಆಯಿಲ್ ಅಂತ ಫೇಕು ವೆಬ್ಸೈಟಲ್ಲಿ ಫೇಕ್ ನಡೀತಾ ಇದೆ ಸರ್.
ಓಕೆ. ಹಾಂ, ತುಂಬ ತೆಳ್ಳಗಿದೆ ಇದು ಆ್ಯಕ್ಚುಲಿ, ತುಂಬ ತೆಳ್ಳಗಿದೆ, ನೋಡ್ತಿರ್ಬೋದು ನೀವು, ಗಟ್ಟಿ ಇಲ್ಲ.
ಹೌದು, ಅದು ತೆಗೆದು ತೋರಿಸ್ತೀನಿ ಸರ್ ನಿಮಗೆ, ತೆಗೆದು ತೋರಿಸ್ತೀನಿ, ನೀವು ನೋಡಿ, ನೀವು ತೆಗೆದು ಎಣ್ಣೆ ಯಾವ ಥರ ಇರ್ತದೆ ಸರ್.
ತೆಗೀರಿ ತೆಗೀರಿ ನೋಡೋಣ.
ಸರ್ ಇದು ಎಣ್ಣೆ ಅಲ್ಲ ಸರ್, ಇದು
ತುಂಬ ತೆಳ್ಳಗಿದೆ,
ತೆಳ್ಳಗಿದೆ ಸರ್, ಇದು ಎಣ್ಣೆ ಅಲ್ಲ ಇದು. ನಿಮ್ಮ ಸ್ಮೆಲ್ನು ನೋಡ್ಬೋದು.
ಯಾವುದೋ ಸೆಂಟ್ ವಾಸನೆ ಆಗ್ತಿದೆ.
ಸೆಂಟ್ ಆಗಿಬಿಡ್ತಾರೆ ಸರ್. ಸೆಂಟ್ ಆಗಿಬಿಟ್ಟು ತೆಳ್ಳಗೆ ಆಮೇಲೆ ನೀರು ಬೆರೆಸ್ಬಿಡ್ತಾರೆ, ಕಲರ್ ಆಗಿಬಿಡ್ತಾರೆ. ಇದು ಕೆಮಿಕಲ್ ಸರ್ 100%.
ಓಕೆ,
ಇದನ್ನು ಹಚ್ಬಿಟ್ರೆ ಸರ್ ಇರೋ ಕೂದಲು ಉದುರ್ಕೊಂಡ್ಬಿಟ್ಟು ಆಮೇಲೆ ನಮಗೆ ಹೇಳ್ತೀರಾ ನೀವು ಆದಿವಾಸಿಯವ್ರು hair oil ಈ ಥರ ಮಾಡ್ತಾ ಇದ್ದೀರಂತ.
ಉದುರೋಗುತ್ತೆ. ಇದು ನವರತ್ನ ತೈಲ ಸ್ವಲ್ಪ ಸ್ಮೆಲ್ ಬರೋ ಥರ ಬರ್ತಿದೆ.
ಈಗ ನಿಮ್ಗೆ ಅದೇ ಸರ್, ನಮ್ಮ ಎಣ್ಣೆನೂ ಬೇಕಾದರೆ ತೋರಿಸ್ತೀನಿ ಸರ್, ನಮ್ಮೆಣ್ಣೆ ಯಾವ ಥರ ಇರ್ತದಂತ ಸರ್. ಇದು ನೋಡಿ, ಇದು 500 ml bottle.
ಹ್ಞೂ
ನಾವು ಮಾರೋದೇ 500 ml bottle, ಅರ್ಧ ಲೀಟ್ರ್ ಎಣ್ಣೆ, ಅದಕ್ಕಿಂತ ಕಮ್ಮಿ ಯಾವುದೂ ಇಲ್ಲ, ಜಾಸ್ತಿನೂ ಇಲ್ಲ.
ಅಷ್ಟೇ, ಕಮ್ಮಿನೂ ಇಲ್ಲ ಜಾಸ್ತಿ. ಹಾಂ,
ಇದು ಗಂಡು ಮಕ್ಕಳಿಗಾದರೆ 3 ತಿಂಗಳು ಯೂಸ್ ಮಾಡಬೇಕು.
3 ತಿಂಗಳು.
3 ತಿಂಗಳು ಕರೆಕ್ಟಾಗಿ ಬಂದುಬಿಡ್ತದೆ. ಯಾವ ಥರ ಯೂಸ್ ಮಾಡಬೇಕಂದ್ರೆ ವಾರಕ್ಕೆ 3 ಸತಿ ಸರ್. ಇದು ಡೈಲಿ ಹಚ್ಚೋ ಎಣ್ಣೆ ಅಲ್ಲ.
ಓಕೆ. ಹಾಂ ಹಾಂ,
ಒಂದು ಮುಚ್ಚಳ ಎಣ್ಣೆ ತೊಗೊಳ್ಳೋದು, ಕೈಯಿಂದ ಮೆತ್ತಗೊಡೋದು ಸರ್. ಬೇರ್ ಬುಡದಿಂದ ಮಸಾಜ್ ಮಾಡ್ಬೇಕು ಸರ್. ನೀವು ಈ ಎಣ್ಣೆನ ತೊಗೊಂಡ್ಬಿಟ್ಟು ನಾರ್ಮಲಾಗಿ ಕೊಬ್ಬರಿ ಎಣ್ಣೆ ಹಚ್ಬಿಟ್ಟು ನೀವು ಹಿಂಗೆ ತಲೆಗೆ ಬಚ್ಕೊಂಡ್ಬಿಟ್ರೆ ಅದು ರಿಸಲ್ಟ್ ಯಾವ್ದು ಸರ್.
ಓಕೆ. ಆಗಲ್ಲ, ರೂಟ್ಸ್ಗೆ ಹೋಗಬೇಕು.
ಇದು ಎಣ್ಣೆ ತೆಗಿ, ಹೌದು, ಇದು ಎಣ್ಣೆ ಒಂದು ಬಾಟ್ಲ್ ತೊಗೊಂಡ್ಬಿಟ್ಟು ಅದು ಬೇರ್ ಬುಡದಿಂದ ಸಣ್ಣಗೆ ಮಸಾಜ್ ಮಾಡಬೇಕು.
ಹ್ಞೂ
ಒಂದು 5 ನಿಮಿಷ 10 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ರಾತ್ರಿಗೆ ಮನ್ಕೊಂಡು ಬೆಳಗ್ಗೆ ನೀವು ಸ್ನಾನ ಮಾಡ್ಕೋಬೇಕು.
ಹ್ಞೂ ವಾರಕ್ಕೆ 3 ದಿನ.
ವಾರಕ್ಕೆ 3 ದಿನ.
ಹಾಂ ಹಾಂ, ಓಕೆ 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 ಓಕೆ.
ಇದರಲ್ಲಿ ಏನು ನಿಮ್ಗೆ ಲಾಭ ಅಂದರೆ ಡ್ಯಾಂಡ್ರಫ್ ಇರ್ತದೆ, ಉಷ್ಣಾಂಶ ಇರ್ತದೆ, ಮತ್ತು ಕಡಿತಾ ಇರ್ತದೆ, ಉದುರೋ ಕೂದಲು ಇರ್ತದೆ, ಎರಡು ತಲೆ ಕೂದಲು ಇರ್ತದೆ ಸರ್. ಇದು ಕೂದಲು ಬೇರಿಂದ ಬಂದುಬಿಟ್ಟು ಮುಂದ್ಗಡೆ ಎರಡು ಭಾಗ ಆಗಿಬಿಡ್ತದೆ. ಆ ಕೂದಲು ಬೆಳೆಯಲ್ಲ ಸರ್.
ಹಾಂ, ಓಕೆ. ಕಾವಡು ಹೊಡಿಯಲ್ಲ.
ಆ ಥರ ಬೆಳೆಯಲ್ಲ, ಅದು ದಟ್ಟಾಗಿ ಮಂದಾಗಿ ಬೆಳೆಯಲ್ಲ.
ಹಾಂ ಹಾಂ
ಮತ್ತು ನೀವು ಬೇರೆ ಕಡೆ ಹೋಯ್ತೀರಾ, ಸ್ನಾನ ಮಾಡ್ತೀರಾ, ಸ್ನಾನದಿಂದ ಪ್ರಾಬ್ಲಮ್ ಆಗಿಬಿಟ್ಟು ನೀರಿನ ಇದು ಆಗಿಬಿಟ್ಟು ಆಮೇಲೆ ಕೂದಲು ಜಾಸ್ತಿ ಉದುರ್ತದೆ.
ಹಾಂ,
ಆ ಥರ ಸಮಸ್ಯೆಗೆ 100% ಕೆಲಸ ಮಾಡ್ತೀವಿ ಸರ್. ಇದು ಒಂದು ಬಾಟ್ಲಿ ನೀವು 3 ತಿಂಗಳು ಹೆಣ್ಮಕ್ಳಿಗೆ ಸರ್.
ಓಕೆ. ಸೊ ನೀವು ಹೇಳೋದು ಸಿಂಪಲ್ಲು, amazon Flipkart ಲ್ಲಿ ಎಲ್ಲೇ ಹೋದ್ರೂ ಇವ್ರ ಪ್ರಾಡಕ್ಟ್ ಸಿಕ್ಕಲ್ಲ.
ಹೌದು ಸರ್, ಸಿಗಲ್ಲ.
ನೀವು ಬೇಕಂದರೆ ಕಾಲ್ ಮಾಡ್ಬೇಕು, ಇಲ್ಲಿರೋ ನಂಬರ್ಗೆ ಕಾಲ್ ಮಾಡಬೇಕು.
ನಂಬರಿಂದ ಕಾಲ್ ಮಾಡಬೇಕು, ಕಾಲ್ ಮಾಡ್ಬೇಕು ಸರ್ ನೀವು. ನಾವು ಮಾತಾಡ್ತೀವಿ ಸರ್, ಖುದ್ದು ನಾವು ಮಾತಾಡ್ತೀವಿ.
ಹಾಂ
ನೀವು ನಿಮ್ಗೆ ಅಷ್ಟೇ ಡೌಟ್ ಇದ್ದರೆ ನೀವು ಲೊಕೇಶನ್ ಕಳಿಸಿ ಅಂತೇಳಿ ನಾವು ಲೊಕೇಶನ್ ನಿಮ್ಗೆ ವಾಟ್ಸಪ್ಪಲ್ಲಿ ಕಳಿಸ್ತೀವಿ.
ಹಾಂ,
ಲೊಕೇಶನ್ ಎಲ್ಲ ನೋಡಿದ್ರೆ ಮೈಸೂರು ಡಿಸ್ಟಿಕ್ ಬರ್ತದೆ, HD ಕೋಟೆ ತಾಲೂಕು ಬರ್ತದೆ, ಟೈಗರ್ ಬ್ಲಾಕ್ ನಮ್ಮ ಗ್ರಾಮ ಇರ್ತದೆ, ಕೇರಳ ಬಾರ್ಡ್ರ್, ಮಾನಂದವಾಡಿ ರೋಡು, ಕೇರಳ.
ಓಕೆ ಓಕೆ. ಹಾಂ,
ಆ ಬಾರ್ಡ್ರ್ ಹತ್ರ ನಮ್ಮದು ಆದಿವಾಸಿ ಜನಾಂಗ, ಬುಡಕಟ್ಟಿ ಜನಾಂಗ, ಪಕ್ಷಿರಾಜ್ಪುರದಿಂದ ಮುಂದ್ಗಡೆ ನಮ್ಮದು ಸಕಿನ್ ಕಾಣೋಳಿ, ಪಕ್ಷಿರಾಜ್ಪುರ, ಟೈಗರ್ ಬ್ಲಾಕ್, ಈ 3 ಊರು ನಮ್ಮದು ಒಂದೇ ಏರಿಯಾದಲ್ಲಿ ಇರೋದು.
ಈ ಪಕ್ಷಿರಾಜಪುರ ಇಂದ ಮುಂದ್ಗಡೆ. ಹಾಂ ಹಾಂ
ಆದಿವಾಸಿ ಬುಡಕಟ್ಟು ಜನಾಂಗಗಳು. ಅದು ಪರಂಪರೆ ಕಾಲದಿಂದ ಸರ್, ನಮ್ಮ ತಾತ ಮುತ್ತಾತ ಕಾಲದಿಂದ ಈ ಎಣ್ಣೆ ಮಾಡ್ಕೊಂಡ್ ಬರ್ತಿದ್ದಾರೆ ಸರ್. ಇರೋದು ಗಿಡಮೂಲಿಕೆ ಎಣ್ಣೆಯನ್ನು ಕೊಬ್ಬರಿ ಎಣ್ಣೆಯಲ್ಲಿ ಶುದ್ಧ ಹಾಕಿ ತಯಾರು ಮಾಡಿ ಹಚ್ಚಿದ್ರೆ ನಮ್ಮ ಕೂದಲು ಬೆಳೀತದೆ ಅಂತ ಪರಂಪರೆ ಕಾಲದಲ್ಲೇ ಅವ್ರಿಗೆ ಗೊತ್ತಾಗಿದೆ.
ಹ್ಞೂ, ನೀವು ಹಚ್ಕೋತಿದ್ರಿ ಅವಾಗೆಲ್ಲ
ನಮ್ಮ ತಾತ ಮುತ್ತಾತ, ನಮ್ಮ ತಾಯಿ, ಈಗೆಲ್ಲ ಜನ್ರೇಷನ್, ನಮ್ಮ ಜನ್ರೇಷನ್ ಇರೋದು ಸರ್ ಎಲ್ಲ ಅದೇ ಎಣ್ಣೆ.
ಅದೇ.
ಆದರೆ ನಾವು ರಿಸಲ್ಟ್ ತೋರಿಸ್ತೀವಿ ಸರ್, ಇದು ನಾವು ಫೇಕ್ ಅಂತಲ್ಲ. ನಿಮಗೆ ಡೆಮೋ ರಿಸಲ್ಟ್ ಬೇಕಾದರೆ ನಮ್ಮವರೇ ಇದ್ದಾರೆ, ನಮ್ಮ ಫ್ಯಾಮ್ಲಿದವರೇ, ಅವ್ರ ಕೂದಲನ್ನು ನೀವು ನೋಡ್ಬೋದು.
ಓಕೆ.
ಅವ್ರು ನೋಡಿದ್ರೆ ನಿಮಗೆ ಭರೋಸೆ ಇದ್ದರೆ ನೀವು ಕೂದಲನ್ನ ಟೆಸ್ಟ್ ಚೆಕ್ ಮಾಡ್ಬೋದು, ಈ ಕೂದಲು ನಿಜಾನ ಸುಳ್ಳ ಅಂತ.
ಸೊ ಅಡ್ರೆಸ್ ಎಲ್ಲ ಇದೆ,
ಅದ್ರ ಸರ್ ಅದರಲ್ಲಿ ಅಡ್ರೆಸ್ ಇದೆ, ಇದರಲ್ಲಿ ಅಡ್ರೆಸ್ ಇರಲ್ಲ, ಇದರಲ್ಲಿ ನಂಬರನೂ ಇರಲ್ಲ, ಇದರಲ್ಲಿ ನಮ್ಮ ಫೋನ್ ನಂಬರ್ ಏನೂ ಇರಲ್ಲ ಸರ್.
ಫೋನ್ ನಂಬರು ಇಲ್ಲ.
ಇದು ಫೇಕ್ ವೆಬ್ಸೈಟಲ್ಲಿ ಫೋನ್ ನಂಬರ್ ಹಾಕಲ್ಲ, ಅವ್ರು ಮಾತಾಡೋಂಗಿಲ್ಲ, ಅವ್ರು ಸುಮ್ಮನೆ ಆರ್ಡರ್ ಮಾಡ್ತಾರೆ.
ಹ್ಞೂ,
ಇದು ನಮ್ಮದು ನಂಬರ್ ಐತೆ, ಲೊಕೇಶನ್ ಐತೆ, ಇದು ಫೋನ್ ನಂಬರ, ಈ ಎಣ್ಣೆದಲ್ಲೇ ನನ್ನ ನಂಬರ ಇರ್ತದೆ.
ಜಾಸ್ತಿ ಕಾಸ್ಟ್ಲಿ ಅಂದ್ಬಿಟ್ಟು ಜನ ಇದನ್ನು ತಗೊಳ್ದೇನೆ ಕಮ್ಮಿ ಅಂದ್ಬಿಟ್ಟು ಇದನ್ನು ತಗೊಳಕ್ಕೆ ಹೋಗ್ತಾರೆ.
ತೊಗೊಳ್ತಲ್ಲ, ತೊಗೊಂಡೋಗ್ತಾರೆ, ಅದೇ ಲಾಸು.
ಇದರಲ್ಲಿ ಏನೂ ಇರಲ್ಲ, ಸುಮ್ಮನೆ ಲಾಸು, ಬರೋ ಕೂದಲು ಹೋಯ್ತು, <laughs> ಬೈತಾರೆ.
ಹೌದು, ಆಮೇಲೆ ನಮಗೆ ಬೈತಾರೆ. ಈ ಥರ ಸೊಲ್ಯೂಷನ್ ತೊಗೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ. ಬೇಕಾದರೆ ಇದು ಎಣ್ಣೆ ನೀವು ತೊಗೊಳ್ಳಿ, 3 ತಿಂಗಳು. ಒಬ್ಬರು ಹೆಣ್ಮಕ್ಳಿಗಾದರೆ ಈ ಥರ 2 ಬಾಟ್ಲಿ 6 ತಿಂಗಳು ಕೋರ್ಸ್ ಇರ್ತದೆ.
ಹ್ಞೂ ಹ್ಞೂ
ಯಾಕಂದರೆ ಉದ್ದ ಕೂದಲು ಬೇಕು ಹೆಣ್ಮಕ್ಳಿಗೆ, ಜಾಸ್ತಿ ಉದ್ದ ಕೂದಲು ಬೇಕು, ಮಂದಾಗಿರಬೇಕು, ದಟ್ಟಾಗಿರ್ಬೇಕಂತ ಅವ್ರು ಆಸೆ ಪಡ್ತಾರೆ.
ಹ್ಞೂ,
ಈ ಥರ 2 ಬಾಟ್ಲಿ ಬರ್ತದೆ. ಅವ್ರು 6 ತಿಂಗಳು ಅವ್ರನ್ನ ಕಂಪ್ಲೀಟ್ಲಿ ಕೋರ್ಸ್ ಮಾಡಿಬಿಟ್ರೆ ಮತ್ತೆ ತಗೊಳ್ಳೋ ಅವಶ್ಯಕತೆ ಇರಲ್ಲ.
ಅವ್ರ ಕೂದಲು ಜಾಸ್ತಿ ಇರುತ್ತೆ ಅದಕ್ಕೆ.
ಜಾಸ್ತಿ ಮಂದ ಬೇಕು, ದಟ್ಟ ಬೇಕಂದರೆ ನಮ್ಮ ತಾಯಿ ಕೂದಲಿದ್ದರೆ ಬೇಕಾದರೆ ಡೆಮೋ ತೋರಿಸಿ, ವಾರಕ್ಕೆ 3 ದಿನನೇ ಅವ್ರು ಸೇಮ್ ಟು ಸೇಮ್ ವಾರಕ್ಕೆ 3 ದಿನ.
ಸೇಮ್ ಅವರು ವಾರಕ್ಕೆ 3 ದಿನನಾ? ಹ್ಞೂ,
ಬೇಕಾದ್ರೆ ನಮ್ಮ ತಾಯಿ ಡೆಮೋ ತೋರಿಸ್ತೀನಿ, ನೋಡಿಸಿ ಅಮ್ಮ.
ಇವ್ರಿಗೆ 65 ವರ್ಷ ಆಗಿದೆ.
ಹ್ಞೂ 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 65 ವರ್ಷ.
ಅವ್ರ ಕೂದಲು ನೀವು ನೋಡಿ, ಅವ್ರ 65 ವರ್ಷ ಅವ್ರಿಗಾಗಿದೆ.
ಓಕೆ.
ಅವ್ರ ಕೂದಲ ನೀವು ನೋಡಿ ಸರ್.
ಎಲ್ರಿಗೂ 40 ವರ್ಷಕ್ಕೆ ಕೂದಲು ಉದ್ರಕ್ಕೆ ಸ್ಟಾರ್ಟ್ ಆಗೋಗುತ್ತೆ.
ಚಿಕ್ಕ ವಯಸ್ಸಲ್ಲೇ ಕೂದಲು ಸ್ಟಾರ್ಟ್ ಆಗಿ ಹಾಳಾಗೋಕೆ ಬಂದಿದೆ, ಬಾಂಡ್ಲಿ ಆಗ್ಬಿಡ್ತಾರೆ, ಇದು ಏನಿರಲ್ಲ.
ಹಾಂ.
ಕೂದಲು ನೋಡಿ ಸರ್, ನೀವು ಚೆಕ್ ಮಾಡ್ಬೋದು. ಈ ಕೂದಲು ನಿಜನಾ ಇಲ್ಲ ಫೇಕಾ ಅಂತ ನೀವು ಚೆಕ್ ಮಾಡಿ ಆಮೇಲೆ ನೀವೇ ಮಾತಾಡಿ ಏನಂತ ಇದರಲ್ಲಿ ನಿಮ್ಮ ಕಣ್ಣು ಮುಂದೆನೇ ತೋರಿಸ್ತಾ ಇದ್ದೀನಿ.
ಓ ಹಿಡ್ಕೊಳ್ಳಿ.
ನೀವು ಮಾತಾಡಿದ.
ನೀವು ಇಲ್ಲೇ ನೋಡ್ಬೇಕು, ಇಲ್ಲೇ ನೋಡಿ ಸರ್. ನೀವು ಇದು ಏನಂದ್ರೆ ಬೇರೆಯವ್ರು ಏನು ತಗೊಂಡ್ಬಿಡ್ತಾರೆ, ವಿಗ್ ಹಾಕ್ಬಿಟ್ಟಿದಾರಂತ. ಈ ಥರ ಬೇರಿಂದ ನೀವು ಚೆಕ್ ಮಾಡ್ಬೋದು.
ಹಾಂ ಹಾಂ,
ಇದು ಚೆಕ್ ಮಾಡ್ಬೋದು, ಇದು ಕೂದಲ ಫೇಕ್ ಅಂತ ಚೆಕ್ ಮಾಡೋದು.
ವಿಗ್ಗಲ್ಲ, ಒರ್ಜಿನಲ್ಲೇ. 65 ವರ್ಷ ಆದ್ಮೇಲೂ ಇಷ್ಟುದ ಕೂದಲು ಇಟ್ಕೊಂಡಿದ್ದೀರಾ ಮೇಡಮ್?
ಆಮೇಲೆ ಸರ್ ನನ್ನ ತಂಗಿ ಇದ್ದಾಳೆ, ಅವಳು ಬರ್ತಾಳೆ ಸರ್.
ಹ್ಞೂ,
ಇಲ್ಲಿ ನೋಡಿ ಸರ್, ಇವ್ರ ಕೂದಲು ಇದು ಫೇಕ್ ಅಲ್ಲ ಸರ್. ನೀವು ನೋಡ್ಬೋದು, ನೀವು ಖುದ್ದಾಗಿ ನಿಮಗೆ ಗೊತ್ತಾಗ್ತದೆ ಸರ್ ಏನಂತ. ಇವ್ರ ಕೂದಲು ನೋಡಿ ನೋಡಿ ಸರ್, ಕೂದಲು ನೋಡಿ, ನೀವು ನೋಡಿ ಸರ್, ನೀವು ನೋಡಿ ಆಮೇಲೆ ನೀವು ಮಾತಾಡಿ ಏನಂತ ಇದರಲ್ಲಿ.
ಇವರಷ್ಟು ಉದ್ದನೇ ಇದೆ ಕೂದಲಿದು. ನೋಡ್ರಪ್ಪ, ನೋಡ್ಕೊಳ್ರಿ, ಯಾರು ಹೆಣ್ಣು ಹುಡುಗಿರೋ ಗಂಡು ಹುಡುಗರೋ ಯಾರು ನೋಡ್ತಿದ್ರೋ ನೋಡ್ಕೊಳ್ಳಿ. ಸೊ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಈ ಆಯಿಲ್ನ ಯೂಸ್ ಮಾಡಿದ್ರೆ, ಗ್ಯಾರಂಟಿ ನೀವೇ ಗ್ಯಾರಂಟಿನಾ?
100% ಸರ್ ನಾನು ಕೊಡ್ತೀನಿ, ನಾನು ಗ್ಯಾರಂಟಿ 100% ಕೊಡ್ತೀನಿ ಸರ್ ನಿಮಗೆ. ಈ ಕೂದಲ ನೀವು ನೋಡ್ತಾ ಇರ್ಬೋದು, ಇವರು ಪಾಪ ವಯಸ್ಸು ನೋಡ್ಬೋದು, ನೀವು ವಯಸ್ಸಿನ ಪ್ರಕಾರ ನೋಡ್ಬೋದು.
ಹಾಂ. ಇವಾಗ ಈ ಕೂದಲು ನೀವು ಕಟ್ ಮಾಡಿ ಮಾರ್ತೀರಾ ಮತ್ತೆ?
ಈಗ 17 ವರ್ಷ ಇವ್ರದ್ದು ಸರ್. ಇದು ಕಟ್ ಮಾಡ್ತೀವಿ ಸರ್, ಮುಂಚೆ ಎಲ್ಲ ಕಟ್ ಮಾಡ್ತಿದ್ರು ಸರ್.
ಎಷ್ಟು ದಿನಕ್ಕೆ ಬಂದಿರೋ ಕೂದಲಿದು?
ಸರ್ ಇದು ನೀವು ಇದು ಒಂದು ಬಾಟ್ಲ್, 2 ಬಾಟ್ಲು 6 ತಿಂಗಳು ಬರ್ತದೆ.
ಹ್ಞೂ,
ನಾವು ನಿಜ ಹೇಳ್ತೀವಿ ಸರ್, ಯಾವ್ದು ಸುಳ್ಳು ಹೇಳ್ಬಿಟ್ಟು ವ್ಯವಹಾರ ಮಾಡಲ್ಲ. ಇದು ಒಂದು ವರ್ಷದ ಕೂದಲು ಸರ್, ಇದು ಒಂದು ವರ್ಷದ ಕೂದಲು.
ಇದು ಒಂದು ವರ್ಷದ ಕೂದಲು. ಓಕೆ.
ಇದಂದರೆ 6 ತಿಂಗಳು 2 ಬಾಟ್ಲಿ ಬರ್ತದೆ. ನಿಮ್ಗೆ ಇಷ್ಟ ಇದ್ದರೆ 4 ಬಾಟ್ಲಿ ಅಂದರೆ ಒಂದು ವರ್ಷ ಕರೆಕ್ಟಾಗಿ ಬಂದ್ಬಿಡ್ತದೆ ನಿಮಗೆ. ನೀವು ಜಾಸ್ತಿ ಏನು ತೊಗೊಂಡ್ಬಿಟ್ಟು ಫಸ್ಟ್ ಅಲ್ಲ, ಫಸ್ಟ್ ಒಂದು ಬಾಟ್ಲಿ ತೊಗೊಂಡು ನೀವು ನೋಡಿ ಟ್ರೈ ಮಾಡಿ ಸರ್.
ಇವಾಗ ಇದು ಎಷ್ಟು ಒಂದು ಬಾಟ್ಲು?
ಇದು ಒಂದು ಬಾಟ್ಲು ಸರ್ 1500 ರೂಪಾಯಿ ಆಯ್ತದೆ ಸರ್, 1500.
1,500.
ನಿಮ್ಮ ಡೆಲಿವರಿ ಚಾರ್ಜ್ ಫ್ರೀ ಇರ್ತದೆ, ಕೊರಿಯರ್ ಚಾರ್ಜು ಡೆಲಿವರಿ ಚಾರ್ಜ್ ನಿಮಗೆ ಫ್ರೀ ಇರ್ತದೆ.
ಡೆಲಿವರಿ ಗಿಲಿವರಿ ಎಲ್ಲ ಈಗ ಆರ್ಡ್ರ್ ಮಾಡಿದ್ರೆ ಡೈರೆಕ್ಟಾಗಿ ನೀವು ಕಳಿಸ್ತೀರಾ?
ಡೈರೆಕ್ಟಾಗಿ ನೀವು ಅಲ್ಲೇ ಬರ್ತದೆ sir.
Cash on delivery?
ನಿಮಗೆ cash on delivery sir, cash on delivery sir.
Cash on delivery ಇದೆಯಾ?
ನಿಮ್ಮ ಹತ್ರ ಎಣ್ಣೆ ತಲುಪ್ತು, ನಿಮ್ಮ ಹತ್ರ ಸಿಗ್ಬಿಡ್ತು, ನೀವು ಅವು ಕೊರಿಯರ್ ಮುಖಾಂತರವಾಗಿ ನೀವು ಪೇಮೆಂಟ್ ಮಾಡ್ಬೋದು.
ಹಾಂ. ಹ್ಞೂ, ಎಣ್ಣೆ ಸಿಕ್ಕಿದ ಮೇಲೆ ಕೈಗೆ ಮಾಡ್ಬೋದು.
ಸಿಕ್ಕಿದ ಮಾಡಿದ್ಮೇಲೆ ಪೇಮೆಂಟ್ ಮಾಡ್ಬೋದು.
ಸೂಪರ್.
ಆ ಥರ ಏನಿಲ್ಲ, ಎಲ್ಲರದ್ದು ಕೂದಲು ಹಂಗೆ ಐತೆ ಸರ್.
ಬನ್ನಿ ಬನ್ನಿ, ಎಲ್ಲ ಬನ್ನಿ. ಹಾಗಾದರೆ
ಕಾವ್ಯ ನೋಡಿ ಸರ್, ನೀವು ಇವರೆಲ್ಲ ಚಿಕ್ಕ ಇದು ಕೂದಲು ಕಟ್ಟಾಗಿದೆ, ಅವ್ರದ್ದು 6 ತಿಂಗಳ ಕೂದಲು ಅಂತ ಹೇಳ್ತೀವಿ. 6 ತಿಂಗಳ ಕೂದಲು ಕಟ್ಲಾಗಿದೆ, ಅವ್ರು ಇನ್ನೂ ಬೆಳೆಸಿದ್ದಾರೆ.
ಇವ್ರು ಕಟ್ಟಾಗಿದೆ ಕೂದಲು.
ಇವ್ರಿಗೆಲ್ಲ ಶೋಕಿಗೆ ಬೆಳೆಸಾರಲ್ಲ ಸರ್, ಇದಕ್ಕೆ ತುಂಬ ನೀರು ಪಾಪ ಸ್ನಾನ ಮಾಡಬೇಕು, ಅವ್ರು ಮೇಂಟೈನ್ ಮಾಡಬೇಕು.
ಹಾಂ ಹಾಂ
ಇದೆಲ್ಲ ಸುಮ್ಮನೆ ಅಂತಲ್ಲ, ತೋರಿಸ್ಬೇಕು ಜನಗಳಿಗೆ ಕೂದಲು ಇದು ಎಣ್ಣೆಯಿಂದ ಕೂದಲು ಗ್ಯಾರಂಟಿ ಬೆಳಿತಾರಂತ.
ಹಾಂ.
ಅದಕ್ಕೊಂದು ಶಾಂಪೂಲಾಗೆ ಇವರೆಲ್ಲ ಹಿಂಗೆ ಮಾಡಿದ್ದಾರೆ ಸರ್.
ಎಲ್ಲ ಶಾಂಪು ಯೂಸ್ ಮಾಡ್ಬೋದಾ?
ಶಾಂಪು ಒಂದೇ ಥರ ಶಾಂಪು ಯೂಸ್ ಮಾಡ್ಬೇಕು ಸರ್.
ಓಕೆ, ಒಂದೇ ಥರ.
ನೀವು ಯಾವ ಥರ ಶಾಂಪು ಯೂಸ್ ಮಾಡ್ತಿದ್ರೆ ಅದು ಒಂದೇ ಥರ ಶಾಂಪು ಯೂಸ್ ಮಾಡ್ಬೋದು.
ಹ್ಞೂ, ಬಿಸಿನೀರಲ್ಲ ಯಾಕೆ?
ತಣ್ಣೀರಲ್ಲಿ ಸ್ನಾನ ಮಾಡ್ಬೇಕು ಸರ್, ಬಿಸಿನೀರಲ್ಲೆಲ್ಲ ಅದೊಂಥರ ಇರ್ತದೆ ಸರ್ ಅದು. ಯಾಕಂದರೆ ಒಬ್ರೊಬ್ರಿಗೆ ಸೂಟಿಬಲ್ ಆಗಲ್ಲ.
ಹಾಂ ಹಾಂ
ಈಗ ಬಿಸಿನಲ್ಲಿ ಸ್ನಾನ ಮಾಡಿದ್ರೆ ಆ ಎಣ್ಣೆ ಹಿಡಿಯಲ್ಲ, ಬೇರ್ ಬುಡ ಇರ್ತದೆ ಸರ್, ಬುಡಕ್ಕೆ ಹಿಡಿಯಲ್ಲ, ಅದಕ್ಕೆ ತಣ್ಣೀರು ಸ್ನಾನ.
ಹಾಂ. ಸೊ ತಣ್ಣೀರು ಸ್ನಾನ ಮಾಡಬೇಕು. ಕಂಡೀಷನ್ ಅಪ್ಲೈ ನೀವು ತಗೊಂಡು ಯೂಸ್ ಮಾಡಿದ್ರು ಕೂಡ ಬಿಸಿನೀರಲ್ಲಿ ಅಪ್ಲೈ ಅಂದರೆ ಸ್ನಾನ ಮಾಡಿದ್ರೆ ಮೇ ಬಿ ಅದು ರೂಟ್ಸು ಲೂಸ್ ಆಗ್ಬೋದೇನೋ ಗೊತ್ತಿಲ್ಲ.
ಹೌದು, ಲೂಸ್ ಆಗಿ ನೋಡಿ. ಇದೇ ಗಿಡಮೂಲಿಕೆ ಎಲ್ಲ ಹಾಕ್ತೀವಿ.
ಹ್ಞೂ
12 ಗಂಟೆ ತನಕ ಕರೆಕ್ಟಾಗಿ ಬೇಯ್ತದೆ. ಬೇದ್ರ ಮೇಲೆ ಇದೆಲ್ಲ ಗಿಡಮೂಲಿಕೆ ಐತಲ್ಲ, ಈ ಎಲ್ಲ ಗಿಡಮೂಲಿಕೆ, ಇವೆಲ್ಲ ಗಿಡಮೂಲಿಕೆ ಆ ಎಣ್ಣೆ ಒಳಗೆ ಬೇರ್ ಬುಡ ಎಲ್ಲ ಸೆಟ್ ಆಗಬೇಕು. ಈ ಎಣ್ಣೆ ಎಲ್ಲ ಮಿಕ್ಸ್ ಆಗಬೇಕು.
ಹ್ಞೂ
ಮಿಕ್ಸ್ ಆಗಿಬಿಟ್ಟು ಆಮೇಲೆ 12 ಗಂಟೆ ಆಗ್ಬಿಟ್ರೆ ತಣ್ಣಗೆ ಮಾಡ್ತೀವಿ. ತಣ್ಣಗೆ ಮಾಡಿಬಿಟ್ಟು ಪ್ಯಾಕೇಜಿಂಗ್ ಹಿಂಗೆ ಬರ್ತದೆ ಸರ್, ಹಿಂಗೆ ಬರ್ತದೆ ನೋಡಿ ಸರ್.
ಪ್ಯಾಕೇಜಿಂಗ್ ಮಾಡ್ತೀರಾ? ಎಷ್ಟು ಗಟ್ಟಿ ಇದೆ ನೋಡೋಣ ತಾಳಿ.
ನೀವು ನೋಡಿ ಅಂದೆ ಈ ನಂಬರ್
Okay, Adivasi Neelambari herbal oil. Okay, so address ಕೊಟ್ಟಿದ್ದಾರೆ, ಫೋನ್ ನಂಬರ್ ಕೊಟ್ಟಿದ್ದಾರೆ. ಯಾರಿಗಾರ ಬೇಕಂದರೆ ಈ ಫೋನ್ ನಂಬರ್ಗಳಿಗೆ ಫೋನ್ ಮಾಡಿ.
ಫೋನ್ ಮಾಡಿ ಮಾಡ್ತೀವಿ ಸರ್, ತೋರಿಸಿ ನಿಮ್ಮ.
ವಿಡಿಯೋ ಕಾಲು ಮಾಡ್ತೀರಾ? ವಿಡಿಯೋ ಕಾಲ್ ಮಾಡಿದ್ರೂ ತೋರಿಸ್ತಾರೆ.
ಮತ್ತೆ ಸರ್ ನಾವು ಈಗ ಆನ್ಲೈನಲ್ಲಿ ನಾವಿಲ್ಲ ಸರ್. ನಾವಿರೋದು ಈಗ amazon, Flipkart, meeshoದಲ್ಲಿ ಆ ಥರ ಯಾವುದೇ ಆ್ಯಪ್ಸಲ್ಲಿ ಇಲ್ಲ. ನನ್ನ ಸ್ವಂತ ವೆಬ್ಸೈಟ್ ಐತೆ, ಆ ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕನ್ನು ನೀವು ಓಪನ್ ಮಾಡಿದ್ರೆ ಆಯಿಲ್, ಆ ಎಣ್ಣೆ ಬರ್ತದೆ, ನಮ್ಮದು ಪ್ರೊಫೈಲ್ ಬರ್ತದೆ. ಅದನ್ನು ನೀವು ನೋಡ್ಕೊಂಬಿಟ್ರೆ ಅವರೇ ಇದ್ದಾರೆ ಅಂದರೆ ಅದರ ಮೇಲೆ ನೀವು ಆರ್ಡ್ರ್ ಮಾಡ್ಬೋದು. ಆರ್ಡ್ರ್ ಮಾಡಿದ್ರೆ ಪ್ರೈಸ್ ಅದು ಅಷ್ಟೇ ಇರ್ತದೆ, ಪ್ರೈಸ್ ಏನು ಜಾಸ್ತಿ ಇರಲ್ಲ, ಕಮ್ಮಿ ಇರಲ್ಲ, ಪ್ರೈಸ್ ಅಷ್ಟೇ ಇರ್ತದೆ. ನೀವು ಅದನ್ನು ಆರ್ಡ್ರ್ ಮಾಡಿದ್ರೆ ನಿಮಗೆ ಒಂದು ವಾರದ ಒಳಗೆ ನಿಮ್ಮ ಮನೇಲಿ ತಲುಪ್ತದೆ ಸರ್.